ತಪಸ್ಸಲ್ಲೇ ನಿರಂತರ ಇರೋದ್ರಿಂದ ಆ ಶರೀರ ಅತಿ ಪವಿತ್ರವಾಗಿರುತ್ತೆ. ಒಬ್ಬ ಯೋಗಿ ಶರೀರ ಪ್ರಾಣವೇ ಇದ್ದ ಶರೀರ. ಆ ಪ್ರಾಣ ಇದ್ದಾಗೆಲ್ಲ ಅವ ಪ್ರಣವ ಉಪಾಸನೆ, ಪ್ರವಚನ, ಕುಂಭಕ ಯೋಗದಿಂದ ಅವರು ಪ್ರಾಣವನ್ನು ಹಾಗೆ ಹಿಡಿದಿಟ್ಕೊಂಡು ಬದುಕೇ ಇರ್ತಾರೆ. ಸೊ ಅಂಥ ವೇದಿಕೆಗಳಲ್ಲಿ ನೀವು ಒಂದೊಂದು ಗಂಟೆ ತಿಂಗಳಲ್ಲಿ ಧ್ಯಾನ ಮಾಡೋದ್ರಿಂದ. ಒಂದು ಪ್ರಶ್ನೆ ಇತ್ತು, ಯೋಗಿಗಳ ಸಮಾಧಿ ಏನು ಉಪಯೋಗ ಪ್ರಪಂಚಕ್ಕೆ ಅಂತ. ಒಂದು ಶರೀರ ಕಾಯ ವಾಚ ಮನಸ ಸಾತ್ವಿಕ ಭಾವದಲ್ಲಿ ತಪಸ್ಸಲ್ಲೇ ನಿರಂತರ ಇರೋದ್ರಿಂದ ಆ ಶರೀರ ಅತಿ ಪವಿತ್ರವಾಗಿರುತ್ತೆ ಅಂತ. ಜ್ಞಾನದಿಂದನೇ ತುಂಬಿರೋ ಶರೀರ. ಆ ಶರೀರವನ್ನು ಅಗ್ನಿಗಿಡೋದ್ರಿಂದ ಅದು ವಾಯುಮಂಡಲಕ್ಕೆ ಹೋಗಿಬಿಡುತ್ತೆ. ಅದನ್ನೇ ಸಮಾಧಿಗಳ ರೂಪದಲ್ಲಿ ಪ್ರೊಟೆಕ್ಟ್ ಮಾಡಿದಾಗ ಹೇಗೆ ಒಂದು ಸಾಲಿಗ್ರಾಮ ಓಂಕಾರದಿಂದ ಪವಿತ್ರ ಆಗಿ ಎಲ್ಲರನ್ನೂ ಪವಿತ್ರಗೊಳಿಸುತ್ತೋ, ಒಬ್ಬ ಯೋಗಿ ಶರೀರ ಪ್ರಾಣವೇ ಇದ್ದ ಶರೀರ. ಆ ಪ್ರಾಣ ಇದ್ದಾಗೆಲ್ಲ ಅವ ಪ್ರಣವ ಉಪಾಸನೆ, ಪ್ರವಚನ, ಸತ್ಕರ್ಮ, ಯಜ್ಞ, ಯಾಗ, ತಪಸ್ಸು, ಒಳ್ಳೆಯ ಚಿಂತನೆ, ಕೊನೆ ತನಕ ಶರೀರ ಎಷ್ಟು ಪವಿತ್ರ ಆಗಲಿಕ್ಕಾಗುತ್ತೋ ಅಷ್ಟು ಪವಿತ್ರ ಆಗಿರುತ್ತೆ ತನ್ನ ಸಾಧನೆಯಿಂದ. ಅದನ್ನೊಂದು ಕಡೆ ಇಟ್ಟಾಗ ಅದರ ಕಾಸ್ಮಿಕ್ ರೇಸ್ ವಿಪರೀತ ಇರುತ್ತೆ. ಆ ಮೂರೂ ಶರೀರದ ಕಾಸ್ಮಿಕ್ ರೇಸ್ ಇರುತ್ತೆ. ಯೋಗಿಗಳ ಸಮಾಧಿ ಏನು ಕೆಲಸ ಮಾಡುತ್ತೆ ಅನ್ಲಿಕ್ಕೆ ಶಿರಡಿ ಸಾಕ್ಷಿ. ಜೀವ ಸಮಾಧಿ ಅಂದರೆ ಅವರು ದೇಹ ಬಿಟ್ಟಿರುವುದಿಲ್ಲ, ಕುಂಭಕ ಯೋಗದಿಂದ ಅವರು ಪ್ರಾಣವನ್ನು ಹಾಗೆ ಹಿಡಿದಿಟ್ಕೊಂಡು ಬದುಕೇ ಇರ್ತಾರೆ, ಪ್ರಾಣಶಕ್ತಿಯನ್ನು. ಹಾಗಿರೋ ಸಮಾಧಿಗಳು ರಾಘವೇಂದ್ರ ಸ್ವಾಮಿಗಳ ಸಮಾಧಿ, ಮತ್ತು ವಾದಿರಾಜರ ಸಮಾಧಿ, ಯೋಗಿನಾರಾಯಣರ ಸಮಾಧಿ, ಸುಮಾರು ಜನರ ಸಮಾಧಿ ಇದೆ. ನಾಲ್ಕು ಜನಕ್ಕೆ ಪರಿಚಯ ಇರೋ ಸಮಾಧಿಗಳು ಹೇಳಿದ್ದು ನಾನು. ಇನ್ನೊಂದು ಬೆಂಗಳೂರಲ್ಲಿ ಬಿನ್ನಿ ಮಿಲ್ ಹತ್ರ ಇರೋ ಕಡಬ ಸಚಿದಾನಂದ ಯೋಗೀಂದ್ರರ ಸಮಾಧಿ. ಹಾಗಾಗಿ ಕಡಪ ಸ್ವಾಮಿಗಳಂತಿದ್ರು. ತುಂಬ ದೊಡ್ಡ ಯೋಗಿಗಳು, ರಾಜಯೋಗಿಗಳು, ತುಂಬ ಆಧ್ಯಾತ್ಮದ ರಹಸ್ಯವನ್ನೆಲ್ಲ ಜನಕ್ಕೆ ಕೊಟ್ಟವರು. ನಮ್ಮ ಬೆಂಗಳೂರಲ್ಲಿ ನಾಲ್ಕು ಜನ ಮಹಾ ತಪಸ್ವಿಗಳು ಬಂದು ಹೋದರು. ಶಿವಬಾಲ ಯೋಗಿ, ಮಹರ್ಷಿ ಅಮರ, ಕಡಬ ಯೋಗಿಗಳು. ನಾವು ಎಲ್ಲೆಲ್ಲೋ ಹಿಮಾಲಯದಲ್ಲಿ ಹೋಗಿ ಯೋಗಿಗಳನ್ನು ಸರ್ಚ್ ಮಾಡ್ತೀವಿ, ತಿರುವಣ್ಣಾಮಲೆಯಲ್ಲಿ ಸರ್ಚ್ ಮಾಡ್ತೀವಿ. ಕರೆಕ್ಟಾಗಿ ನಾವು ಉತ್ತರ ಕರ್ನಾಟಕದ ಕಡೆ ಹೋದರೆ ಅಥಣಿ ಶಿವಯೋಗಿಗಳು, ಲೆಕ್ಕ ಇಲ್ಲದಷ್ಟು ಜ್ಞಾನಿಗಳ ಸಮಾಧಿಗಳು, ನವಲಗುಂದ ಅಜ್ಜ, ಸಿದ್ಧಾರೂಢರ ಸಮಾಧಿ, ಎಲ್ಲ ಗದ್ದುಗೆಗಳು ಸಿಗ್ತದೆ ನಿಮಗೆ.
ಸೊ ಅಲ್ಲಿ ಹೋದಾಗ ಏನಾಗುತ್ತೆ ಅಂತ ನೋಡಿ, ತುಂಬ ತಪಶಕ್ತಿ ಇರೋ ಓರ ನನ್ನ ಎಕ್ಸ್ಪೀರಿಯನ್ಸ್. ಬಾಣಾವರದ ಕೃಷ್ಣ ಯೋಗೀಂದ್ರರ ವೇದಿಕೆ, ಮತ್ತು ಕಡಬ ಸಚಿದಾನಂದ ಯೋಗೀಂದ್ರರ ವೇದಿಕೆ, ಯೋಗಿನಾರಾಯಣರ ವೇದಿಕೆ, ವಾದಿರಾಜರ ವೇದಿಕೆ, ಮತ್ತು ಮಂತ್ರಾಲಯದ ರಾಯರ ವೇದಿಕೆ. ಕೈಲಾಸ ಪರ್ವತ ಅಂತ ಏನು ಹೇಳ್ತೀವಿ, ಹತ್ತು ಹಿಮಾಲಯವನ್ನು ಒಂದು ತಕ್ಕಡೀಲಿ ಹಾಕಿದರೆ, ಒಂದು ಗುರುಗಳ ಜೀವಸಮಾಧಿ ತಕ್ಕಡೀಲಿ ಹಾಕಿದರೆ ಆ ಜೀವಸಮಾಧಿ ಮೇಲೆ ಬರ್ತದೆ, ಅದರ ತೂಕ ಜಾಸ್ತಿ ಅಲ್ವಾ? ಕಂಪೇರ್ ಮಾಡಿದರೆ ಅದೇ ಮೇಲೆ, ಆ ಸಮಾಧಿಯ ತಾಕತ್ತು ಮೇಲೆ. ಸೊ ಒಬ್ಬ ಮನುಷ್ಯ ಅಂಥ ವೇದಿಕೆಗಳ ಹತ್ರ ಹೋಗಿ ಸಾಧನೆ ಮಾಡಿದಾಗ ಅವನು ಒಂದು ತಿಂಗಳು ಮಾಡೋ ಸಾಧನೆ ಅಂಥ ಸಮಾಧಿಗಳ ಹತ್ರ ಒಂದು ಗಂಟೆ ಮಾಡಿದರೆ, ವರದಳ್ಳಿ ಸಮೇತ, ಅಥವಾ ಕರಿಬಸವೇಶ್ವರ ಯೋಗಿಗಳೇನು ಶಿವಮೊಗ್ಗದ ಹತ್ರ ಇದೆ ಉಗ್ಗಡಗಾತ್ರಿ, ಅದು ಜೀವ ಸಮಾಧಿ, ಅಥವಾ ಮಂಟೆ ಸ್ವಾಮಿಗಳು ಮೈಸೂರು ಹತ್ರ, ನಂಜಾವಧೂತರ ಸಮಾಧಿ ಸುಮಾರಿದೆ, ನಂಗೆ ಗೊತ್ತಿರೋ ನಾಲ್ಕೈದು ಹೆಸರೇ ಹೇಳಿ. ಅರಸೀಕೆರೆಯಲ್ಲಿ ಹಂಸರ ಸಮಾಧಿ ಇದೆ. ಸೊ ಅಂಥ ವೇದಿಕೆಗಳಲ್ಲಿ ನೀವು ಒಂದೊಂದು ಗಂಟೆ ತಿಂಗಳಲ್ಲಿ ಧ್ಯಾನ ಮಾಡೋದ್ರಿಂದ ಆ ತಿಂಗಳಿಡೀ ಸಿಗೋ ಒಂದು ಇಡೀ ತಿಂಗಳು ಮಾಡೋ ಸಾಧನೆ ಅಲ್ಲಿ ಫಲಿಸುತ್ತೆ. ಸೊ ಅದು ಧ್ಯಾನ ಮಾಡೋವರಿಗೆ ಹೆಲ್ಪ್ ಆಗಲಿ ಅಂತ ನನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತೆ. ಇನ್ನೊಂದು, ಅಂಥ ಸಮಾಧಿಗಳ ಜಾಗದಲ್ಲಿ ನೀವು ಯಜ್ಞಯಾಗಾದಿಗಳು ಮಾಡೋದ್ರಿಂದ, ಪಾರಾಯಣಗಳು ಮಾಡೋದ್ರಿಂದ, ಅನ್ನದಾನಗಳು ಮಾಡೋದ್ರಿಂದ ನಿಮಗೆ ಮನಸ್ಸಿಂದ ವಾಲಂಟಿಯರ್ಲಿ ಹೇಳಿ, ನಾನು ಹೇಳಿಕೊಟ್ಟಲ್ಲ, ಅದು ಬರೀ ಹಿಂದೂಗಳ ಗದ್ದುಗೆ ಅಂತಲೂ ನಾನು ಹೇಳಲ್ಲ. ಲಾರೆನ್ಸ್ ಚರ್ಚ್ ಇದೆ, ಎಷ್ಟೋ ದರ್ಗಗಳಿದೆ, ಅಜ್ಮೀರೊಂದು ಸಾಕ್ಷಿ ಅದಕ್ಕೆ. ಅಲ್ಲೆಲ್ಲ ಸಾಧಕರವರೆಲ್ಲ ಸೂಫಿ ಸಂತರುಗಳು. ಸೊ ಅಲ್ಲೆಲ್ಲ ಹೋಗಿ ನೀವು ಸಾಧನೆಗಳನ್ನು, ಯಾರು ಸಾಧನಾ ಪಥದಲ್ಲಿದ್ದೀರಿ, ಸಾಧನೆಗಳು ಮಾಡಿ, ಪಾರಾಯಣಗಳು ಮಾಡಿ. ಮುಸ್ಲಿಂ ಆದರೆ ಕುರಾನ್ ಪಾರಾಯಣ ಮಾಡಲಿ, ಹಿಂದೂ ಆದರೆ ಅದಕ್ಕೆ ಸಂಬಂಧಪಟ್ಟ ಗ್ರಂಥಗಳ ಪಾರಾಯಣ ಆಗಲಿ, ಭಾಗವತ ಏನೆಲ್ಲ ಇದೆ ಅದನ್ನೆಲ್ಲ ಪಾರಾಯಣ ಮಾಡಿ. ಕ್ರಿಶ್ಚಿಯನ್ ಆದರೆ ಅಂಥ ಸೈಂಟ್ಸ್ ಹತ್ರ ಹೋಗಿ ಬೈಬಲ್ನ ಪಾರಾಯಣ ಮಾಡಲಿ, ಒಳ್ಳೆ ಕೆಲಸಗಳು ಮಾಡಿ, ಪ್ರೇಯರ್ ಮಾಡಿ. Will get so many cosmic way.